Hello friends, welcome to our channel. ಈ ಒಂದು ವಿಡಿಯೋದಲ್ಲಿ ನಾವು singular ಆ್ಯಂಡ್ plural, ಏಕವಚನ ಮತ್ತು ಬಹುವಚನಕ್ಕೆ ಸಂಬಂಧಪಟ್ಟಂಥ ನಾಲ್ಕನೇ ನಿಯಮವನ್ನು ನೋಡ್ತಾ ಇದ್ದೇವೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಮೂರು ಸಾಮಾನ್ಯ ನಿಯಮಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸಾಂಪಲ್ಗಳನ್ನು ನೋಡಿದ್ದೇವೆ. ಬನ್ನಿ, ಹಾಗಾದರೆ ನಾಲ್ಕನೇ ನಿಯಮ ಏನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ನೋಡೋಣ. ಸ್ಕ್ರೀನ್ ಮೇಲೆ ಗಮನಿಸಿ. Nouns ending in F, F E, then remove F or F E, add V E S. ಅಂದರೆ ಯಾವ ನಾಮವಾಚಕಗಳು ಎಫ್, ಎಫ್ ಇ ಈ ಪದಗಳಿಂದ ಅಂತ್ಯಗೊಂಡಿದ್ದರೆ ನಾವು ಎಫ್ ಅಥವಾ ಎಫ್ ಇ ಅನ್ನು ತೆಗೆದು ವಿ ಇ ಎಸ್ ಅನ್ನು ಬಳಸಬೇಕು ಅಂತ ಅರ್ಥ. ಅಂದರೆ ಯಾವುದೇ singular ನಾಮವಾಚಕ ಎಫ್ ಮತ್ತು ಎಫ್ ಇ ಇಂದ ಅಂತ್ಯಗೊಂಡಿದ್ದರೆ ಆ ಎಫ್ ಅಥವಾ ಎಫ್ ಇ ಅನ್ನು ತೆಗೆದುಹಾಕಿ ಅದರ ಬದಲಾಗಿ ವಿ ಇ ಎಸ್ ಅನ್ನು ಸೇರಿಸಿ ನಾವು ಪ್ಲೂರಲ್ ಆಗಿ ಅಥವಾ ಬಹುವಚನವಾಗಿ ಪರಿವರ್ತಿಸಬಹುದು. ಉದಾಹರಣೆಯನ್ನು ಗಮನಿಸಿ. Leaf, leaves, wife, wives, life, lives, wolf, wolves. ಮೊದಲನೇ ಪಟ್ಟಿಯಲ್ಲಿರುವ ನಾಮವಾಚಕಗಳನ್ನು ಗಮನಿಸಿ. ಆ ಎಲ್ಲ ನಾಮವಾಚಕಗಳ ಕೊನೆಯಲ್ಲಿ ಎಫ್ ಅಥವಾ ಎಫ್ ಇ ಇಂದ ಅಂತ್ಯಗೊಂಡಿವೆ. ಅವುಗಳನ್ನು ರಿಮೂವ್ ಮಾಡಿ ನಾವು ವಿ ಇ ಎಸ್ ಅನ್ನು ಸೇರಿಸಿದ್ದೇವೆ. ಅದನ್ನು ನಾವು ಎರಡನೇ ಪಟ್ಟಿಯಲ್ಲಿ ನೋಡ್ತಾ ಇದ್ದೇವೆ. ಈ ರೀತಿ ಮಾಡ್ತಾ ನಾವು ಪ್ಲೂರಲ್ ಫಾರ್ಮನ್ನು ರಚಿಸಬಹುದು. ಇನ್ನು ಕೊನೆಯ ಒಂದು ಸಾಮಾನ್ಯ ನಿಯಮವನ್ನು ಮುಂದಿನ ವಿಡಿಯೋದಲ್ಲಿ ಉದಾಹರಣೆಗಳೊಂದಿಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.